Hi hello everyone, welcome back to my channel. ನಿನ್ನೆ ನಾವು ಚಂದ್ರಪಟ್ಟಣಕ್ಕೆ ಹೋಗಿದ್ವಿ, ಔಷಧಿಗಳನ್ನೆಲ್ಲ ತಂದ್ವಿ ಅಂತ ನಾನು ನಿಮ್ಗೆ ಹೇಳಿದೆ. ಹಾಗೆ ಇದನ್ನು ಹೇಗೆ ಯೂಸ್ ಮಾಡ್ಕೊಳ್ಳೋದು ಅಂತಲೂ ಹೇಳ್ತಿದ್ದೀನಿ ನೋಡಿ. ಈ ಈ ಪ್ರತಿ ಸತಿ ರೇಷ್ಮೆ ಹಾಕೋಕ್ಕಿಂತ ಮುಂಚೆ ರೇಷ್ಮೆ ಮನೆಯಲ್ಲಿರುವ ಹಳೆ ಹುಳ ಮತ್ತು ಏನು ಏನು ಬ್ಯಾಕ್ಟೀರಿಯಾಗಳು ಅಥವಾ ಸೊಪ್ಪು ಏನಿರುತ್ತೋ ಅದನ್ನೆಲ್ಲ ತೆಗ್ಸಿ ಕ್ಲೀನ್ ಮಾಡಿಸಿ ನೆಕ್ಸ್ಟ್ ಈ ಥರ ಔಷಧಿಗಳನ್ನ ಸ್ಪ್ರೇ ಮಾಡ್ತಾರೆ. ಈಗ ಬ್ಲೀಚಿಂಗ್ನ ಸ್ಪ್ರೇ ಮಾಡ್ತಾ ಇದ್ದಾರೆ. ಸೊ ಬ್ಲೀಚಿಂಗ್ ಆಗ್ತಿದ್ದಂಗೆ ನೆಕ್ಸ್ಟು ಎರಡು ಮೂರು ಥರದ ಔಷಧಿಗಳನ್ನ ಸ್ಪ್ರೇ ಮಾಡಿ ಈ ಥರ ಕ್ಲೀನ್ ಮಾಡ್ಕೊತಾರೆ. ಕ್ಲೀನ್ ಮಾಡೋದ್ರಿಂದ ಯಾವುದೇ ರೀತಿ ಹಳೆ ಬ್ಯಾಕ್ಟೀರಿಯಾ ಆಗಲಿ ಅಥವಾ ಹೊಸ ಹುಳುಗಳಿಗೆ ಹಳೇ ಥರದ ಏನೇ ಕಾಯಿಲೆ ಇದ್ರೂ ಅದು ರಿಪೀಟ್ ಆಗಲ್ಲ. ಸೊ ಹೀಗೆ ಮಾಡೋದ್ರಿಂದ ನಮಗೆ ನೆಕ್ಸ್ಟು ರೇಷ್ಮೆ ಹುಳಗಳು ನೀಟಾಗಿ ಗೂಡು ಕಟ್ತವೆ. ಸೊ ಪ್ರತಿ ಸತಿ ರೇಷ್ಮೆ ಹುಳಗಳನ್ನ ತರೋಕ್ಕಿಂತ ಮುಂಚೆ ರೇಷ್ಮೆ ಮನೆನ ಇದೇ ರೀತಿ ಸ್ವಚ್ಛವಾಗಿ ಇಟ್ಕೋಬೇಕಾಗುತ್ತೆ. ನಾವು ರೇಷ್ಮೆ ಮಾಡ್ತೀವಿ ಅಂದರೆ ಏನು ಕಷ್ಟ ಇರಲ್ಲ, ಆದ್ರೂ ಇವೆಲ್ಲ ಸ್ವಲ್ಪ ವಾಶ್ ಮಾಡೋದೆಲ್ಲ ಕಷ್ಟ ಇರುತ್ತೆ. ಸೊ ನಾವು ಮೋಟ್ರುಗಳನ್ನ ಈ ಥರ ಯೂಸ್ ಮಾಡ್ಕೊಂಡು ಮಾಡೋದ್ರಿಂದ ಬೇಗ ಆಗುತ್ತೆ, ಆಮೇಲೆ ನಮಗೆ ನೀಟಾಗಿ ಕ್ಲೀನ್ ಕೂಡ ಆಗುತ್ತೆ.
ಸೊ ಬ್ಲೀಚಿಂಗ್ ನೆನ್ನೆ ತಂದಿದ್ನ ಈ ತರ ಉಪಯೋಗಿಸ್ಕೊತಾ ಇದ್ದಾರೆ. ತುಂಬಾ ಕಣ್ಣು ಉರಿಯುತ್ತೆ. ಸೊ ನೋಡ್ಕೊಂಡು ನಾವು ಬ್ಲೀಚಿಂಗ್ ಇಂದ ರೇಷ್ಮೆ ಮನೆನ ಕ್ಲೀನ್ ಮಾಡ್ಬೇಕು. ನಾನ್ ನಿಮ್ಗೆ ಒಂದಿನ ನಮ್ ರೇಷ್ಮೆ ಮನೆ ಕೂಡ ತೋರಿಸ್ತೀನಿ. ಬ್ಲೀಚಿಂಗ್ ಇಂದ ರೇಷ್ಮೆ ಮನೆ ಅಷ್ಟೇ ಅಲ್ದಲೆ ನೋಡಿ, ಇದು ಕೊನೆಯಲ್ಲಿ ಚಂದ್ರಿಕೆ ಅಂತ ಹೇಳಿ ಆ ರೇಷ್ಮೆ ಎಲ್ಲ ಆದ್ಮೇಲೆ ಒಂದ್ ಸೆವೆನ್ ಡೇಸ್ ಇದ್ದಂಗೆ ಈ ಚಂದ್ರಿಕೆನ ಮೇಲ್ ಹಾಸ್ತಾರೆ, ಅಂದ್ರೆ ಹುಳುಗಳ ಮೇಲ್ ಹಾಸ್ತಾರೆ. ಸೊ ಗೂಡ್ ಕಟ್ಕೊಳ್ಳಿ ಅಂತ. ಹಾಗಾಗಿ ಈ ಚಂದ್ರಿಕೆಗಳ್ನು ಅವರು ಬ್ಲೀಚಿಂಗ್ ಅಲ್ಲಿ ಫಸ್ಟ್ ವಾಶ್ ಮಾಡಿದ್ದಾರೆ. ಬೆಳಗ್ಗೆಯಿಂದ ಬರೀ ವಾಶ್ ಮಾಡಿದ್ರು. ಈಗ ನೆಕ್ಸ್ಟ್ ರೇಷ್ಮೆ ಮನೆನ ತೊಳಿತಾ ಇದ್ದಾರೆ. ಬ್ಲೀಚಿಂಗ್ ಇಂದ ಇಷ್ಟು ಉಪಯೋಗ.